ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೀತಿಯ ಪುತ್ರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟಿದ ಹಬ್ಬಕ್ಕೆ ಅವರು ಅಭಿಮಾನಿಗಳಿಗೋಸ್ಕರ ಪುನೀತ್ ಅಭಿನಯದ ಮೊದಲ ಸಿನಿಮಾ ಅಪ್ಪು ಚಿತ್ರ ಮತ್ತೆ ತೆರೆ ಮೇಲೆ ಅಬ್ಬರಿಸಿದೆ. ಮೂವತ್ತು ವರ್ಷದ ಹಳೆ ಚಿತ್ರ ಅಪ್ಪು ಮತ್ತೆ ಮೆಜೆಸ್ಟಿಕ್ನ ನರ್ತಕಿ ಥಿಯೇಟರ್ನಲ್ಲಿ ರೀ ರಿಲೀಸ್ ಆಗಿದೆ. ಈ ವೇಳೆ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಶೇಖಿ ಗೌಡ್ರು ಸಿನಿಮಾವನ್ನ ರಿಲೀಸ್ ಮಾಡಿ ಸಂತಸ ಹಂಚಿಕೊಂಡರು. ವರದಿ ಮೆಹಬೂಬ್, AB News Kannada, Bengaluru.
ಮೊದಲನೇದಾಗಿ ಐವತ್ತನೇ ಹುಟ್ಟುಹಬ್ಬದ ಶುಭಾಶಯಗಳು. ಏನಂದ್ರೆ ಇಪ್ಪತ್ಮೂರು ವರ್ಷಗಳ ನಂತರ ಅಪ್ಪು ರಿಲೀಸ್ ಆಗ್ತಿದೆ. ಮೂರು ತಲೆಮಾರು ಅಂದ್ರೆ ಅಜ್ಜ ಮತ್ತೆ ಅಪ್ಪ ಮಗ, ಮೂರು ಜನರೇಷನ್ ಮೂರು ಜನರೇಷನ್ಗೂ ಎಂಟರ್ಟೈನ್ ಮಾಡುವ ಏಕೈಕ ಕಲಾವಿದ ಅಂದ್ರೆ ಅಪ್ಪು. ಯಾವುದೇ ಯುದ್ಧ ಮಾಡದೆ ಬರೀ ಪ್ರೀತಿ ಹೃದಯಗಳಿಂದ ಗೆದ್ದಿರ್ತಕ್ಕಂಥ ಒಬ್ಬ ರಾಜಕುಮಾರ್ ಯಾರಾದ್ರೂ ಇದ್ರೆ ಅದು ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಮಾತ್ರ. ಹೀಗೆ ಅವರ ಸಾಮಾಜಿಕ ಕಾರ್ಯಗಳು ಮುಂದುವರಿಲಿ. ಅವರ ಅಭಿಮಾನಿಗಳಿಗೆ ವರ್ಷ ವರ್ಷ ಇದೇ ತರ ಅವ್ರ ಹಬ್ಬದ ಹಬ್ಬದ ಮೂಲಕ ಅವರಿಗೆ ಹೊಸ ಹೊಸ ಫಿಲಮ್ಗಳು ರಿಲೀಸ್ ಆಗಲಿ, ರಿಲೀಸ್ ಆಗಲಿ ಅಂತ ಕೇಳ್ಕೊಂತಾ ಇದ್ದೀನಿ.
ಎಲ್ಲರೂ ಮುಖಾಂತರ, ಅಭಿಮಾನಿಗಳೆಲ್ಲ ಮುಖಾಂತರ ಹೃದಯದಲ್ಲಿ ರಾಜರಾಜಿಸಿರುವ ನಮ್ಮ ಅಪ್ಪು ಸರ ಪ್ರೀತಿ ಅಪ್ಪು ಸರ್ಗೆ ಜನ್ಮದಿನದ
ಸಿಂಹದ ಹೊಟ್ಟೆಯಲ್ಲಿ ಸಿಂಹನೇ ಹುಟ್ಟೋದಂತ ಅಪ್ಪು ಸಾರು ನಿಜವಾಗ್ಲೂ ಅವರು ದಾಖಲೆ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರು ಯಾವಾಗ್ಲೂ ನಮ್ಮ ಜೊತೆಲಿ ಇದ್ದೇ ಇದ್ದಾರೆ, ಈಗಲೂ ಇದ್ದಾರೆ, ಇವಾಗ್ಲೂ ಇರ್ತಾರೆ.
Happy birthday Appu sir.
ಯಾವಾಗ್ಲೂ ಇರ್ತಾರೆ. ಅವ್ರಿಗೆ ಜನ್ಮದಿನದ ಶುಭಾಶಯಗಳು. ಅಪ್ಪು ಸರ್ ಈಗಲೂ ನಮ್ಮ ಜೊತೆಲಿ ಇದ್ದಾರೆ.
Happy birthday Appu sir. Happy birthday.
ಪ್ರೀತಿ ಅಪ್ಪು ಬಾಸ್ಗೆ. ಕರ್ನಾಟಕ ರತ್ನ, ಇಂದಿನ ಕರ್ನಾಟಕ ರತ್ನ, ಮುಂದಿನ ಭಾರತ ಡಾಕ್ಟರ್ ರಾಜ್ಕುಮಾರ್ಗೆ, ನಮ್ಮಿನ ಒಡೆಯ ಪುನೀತ್ ರಾಜ್ಕುಮಾರ್ಗೆ, ಸದಾ ಪ್ರೀತಿಯನ್ನು ಹಂಚುವ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಇಪ್ಪತ್ಮೂರು ವರ್ಷ ಆದ್ಮೇಲೆ ಎಲ್ಲಾರು ಅಭಿಮಾನಿಗಳು ಸೇರಿ ನಮ್ಮೆಲ್ಲ ಹಬ್ಬ ಮಾಡ್ತಾರೆ. ನಾನು ಯಾವತ್ತಿದ್ರು ಜೀವಂತ, ಏ ನನ್ನ ದೇಹಕ್ಕೆ ಸಾವಿಲ್ವಲ್ಲಮ್ಮ, ನನ್ನ ಆತ್ಮಕ್ಕೆ ಸಾವಿಲ್ಲ ಅಂತ ಅಪ್ಪು ಸಾರು ಇವತ್ತು ಕೂಡ ಜೀವಂತವಾಗಿ ಅಭಿಮಾನಿಗಳಿಗೋಸ್ಕರ ಫಸ್ಟ್ ಪಿಕ್ಚರ್ ಹೇಳವ್ರೆ, ಇವ್ರ ಹತ್ರ ಅಭಿಮಾನಿಗಳಿದ್ರೆ ನಾವು ಅಂತ ಅಭಿಮಾನಿಗಳಿಗೋಸ್ಕರನೇ ವರ್ಷ ವರ್ಷನೂ ಕೂಡ ನಾನು ಬರ್ತೀನಿ, ನಿಮಗೆ ಮನೋರಂಜನೆ ಕೊಡ್ತೀನಿ, ನೀವೆಲ್ಲ ಸೇರಿ ಹಬ್ಬ ಆಚರಿಸ್ರಮ್ಮ. ನಾವು ಹುಟ್ಟಿರೋದೇ ನನ್ನ ಕಲೆಗೋಸ್ಕರ, ನಾನು ಹುಟ್ಟಿರೋದೇ ನಿಮ್ಮ ಮನೋರಂಜನೆಗೋಸ್ಕರ, ನಾನು ಇರೋದೇ ನಿಮ್ಮ ಸೇವೆಗೋಸ್ಕರ ಅಂತ ಬಂದು ಸೇವೆ ಮಾಡ್ತಾರೆ ಅಪ್ಪು ಸರ್ಗೆ. ಯಾವಾಗಲೂ ಕೂಡ ನಾವು ಅಪ್ಪು ಸರ್ನ ನಾವು ಯಾವಾಗಲೂ ಕೂಡ ವರ್ಷ ವರ್ಷನೂ ಕೂಡ ಒಂದೊಂದು ಸಿನಿಮಾ ರಿಲೀಸ್ ಮಾಡ್ತೀವಿ ಅಂತ ಕೇಳ್ಕೊತೀವಿ. ಅಪ್ಪು ಸರ್ನ ನಾವು ಇದೇ ಥರ ಎಲ್ಲರೂ ಖುಷಿ ಪಡ್ತೀವಿ. ಅಪ್ಪು ಸರ್ ಯಾರು ರಿಲೀಸ್ ಮಾಡ್ತೀರಾ, ನೆಕ್ಸ್ಟ್ ರಾಜ್ಕುಮಾರ ಮಾಡ್ತಾ ಇದ್ದೀರಾ, ದಯವಿಟ್ಟು ಇದೇ ಥರ ಸೆಲೆಬ್ರೇಟ್ ಮಾಡಿ, ಇದೇ ಥರ ಪಬ್ಲಿಸಿಟಿ ಮಾಡಿ. ನೀವೇನು ಪಬ್ಲಿಸಿಟಿ ಮಾಡ್ತೀರಾ ಮಾಡ್ತೀರಾ, ನಾವಂತೂ ಪಬ್ಲಿಸಿಟಿನೂ ಮಾಡ್ತೀವಿ, ಹಬ್ಬ ಮಾಡ್ತೀವಿ. ವರ್ಷ ವರ್ಷನೂ ಅಭಿಮಾನಿಗಳೆಲ್ಲ ಸೇರಿ ಹಬ್ಬ ಮಾಡೋಕ್ಕೊಂದು ಅನುಗ್ರಹ ಮಾಡಿಕೊಟ್ಟ ಚಿತ್ರ ಫಿಲಿಂ ಟೀಮ್ಗೆ ಧನ್ಯವಾದಗಳು ಹೇಳ್ತೀವಿ. ಅಪ್ಪು ಸರ್ ಯಾವತ್ತೂ ಜೀವಂತ, ನಮ್ಮಲ್ಲಿ ಯಾವಾಗಲೂ ಅಪ್ಪು ಸರ್ ಇರ್ತಾರೆ.
ನಮ್ಮ ಕರ್ನಾಟಕಕ್ಕೆ ಮೂರಬ್ಬ.
ಅಶ್ವಿನಿ.
ನಮ್ಮ ಕರ್ನಾಟಕಕ್ಕೆ ಮೂರಬ್ಬ ಏನು ಅಂದ್ರೆ, ಒಂದು ತಾಯಿ ಭುವನೇಶ್ವರಿಯ ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ, ಎರಡನೇದು ಪದ್ಮಭೂಷಣ ಕರ್ನಾಟಕ ರತ್ನ ಮುಂದಿನ ಭಾರತ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಏಪ್ರಿಲ್ ಇಪ್ಪತ್ನಾಲ್ಕು. ಅದೇ ರೀತಿ ಅವ್ರ ಮಗ, ಅವ್ರ ಸುಪುತ್ರ, ಕರ್ನಾಟಕದ ನಗುವಿನ ಒಡೆಯ, ಹೃದಯವಂತ ಪುನೀತ್ ರಾಜ್ಕುಮಾರ್ ಅವರ ಹದಿನೇಳು ಮಾರ್ಚ್ ಹದಿನೇಳು. ಹಾಗಾಗಿ ವರ್ಷ ವರ್ಷನೂ ಅಪ್ಪು ಬಾಸ್ ಅವರ ಚಲನಚಿತ್ರಗಳು ರಿಲೀಸ್ ಆಗ್ತಾ ಇರುತ್ತೆ. ಸಮಾಜಕ್ಕೆ ಒಳ್ಳೆಯ ಹೃದಯವಂತ, ಸಾಮಾಜಿಕ ಚಿಂತನೆ, ಸಾಮಾಜಿಕದ ಹೃದಯವಂತ ದಾಖಲೆಗಳು ಬರೀತಾ ಇದ್ದಾರೆ. ವರ್ಷ ವರ್ಷನೂ ಅಪ್ಪು ಬಾಸ್ ಅವರ ಸಿನಿಮಾ ಬರಲಿ. ಅವರೆಲ್ಲ ಕನ್ನಡಿಗರ ಮನಸ್ಸಲ್ಲಿ, ಕನ್ನಡಿಗರ ಹೃದಯದಲ್ಲಿ ಅಜರಾಮರಾಗಲಿ. ಒಂದು ಒಳ್ಳೆ ಒಳ್ಳೆ ಸಮಾಜ ಒಂದು ಸೃಷ್ಟಿ ಆಗಲಿ. ಅಪ್ಪು ಬಾಸು ಬರೀ ಅಭಿಮಾನಿಗಳಾಗೋದಲ್ಲ, ಅವ್ರ ನಡವಳಿಕೆ, ಅವ್ರ ನಡೆ ಗುಣ ಎಲ್ಲ ತಿಳ್ಕೊಂಡು ಪ್ರತಿಯೊಬ್ಬರು ಕನ್ನಡಿಗರು ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರಾಗಿರ್ಬೇಕು. ಕನ್ನಡಿಗರಿಗೆ ಜಯವಾಗ್ಲಿ.